ಮತ್ತೊಂದು ಮಹಾಗುಡ್ಡ ಕುಸಿತದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೇವೆ.
ಮೇಲೆ ಕಡೆಯಿಂದ ಸ್ವಲ್ಪ ಸ್ವಲ್ಪ ಗೆಲ್ಲು ಒಲಿದುಕೊಂಡು ಬರ್ತಾ ಉಂಟು. ಕೆಳಗೆ ಎರಡು ಮನೆ, ಒಂದು ಮನೆ ಡೇಂಜರ್ ಆಗಿ ಉಂಟು.
ಕೂಡ ಕೆಲವು ಸಾರ್ವಜನಿಕರು ಅಲ್ಲಿ ಅದನ್ನು ನೋಡುವಂತ ದೃಷ್ಟಿಯಿಂದ ಆಗ ತುಂಬಾ ಭೇಟಿ ಕೊಡ್ತಾ ಇರೋದು ಕಂಡು ಬರ್ತಾ ಇದೆ. ಏನಾದ್ರೂ ಅನಾಹುತಗಳು ಸಂಭವಿಸಿದ್ರೆ ಅದು ತುಂಬಾ ಕಷ್ಟ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಂದ್ರೆ ಧರೆನ ತೆಗೆಯುವಾಗ ತುಂಬಾ ಅವೈಜ್ಞಾನಿಕವಾಗಿ ಕಾಮಗಾರಿಗಳನ್ನ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ.
ಎಸ್, ಮತ್ತೊಂದು ಮಹಾಗುಡ್ಡ ಕುಸಿತದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ನಾವು ಈಗ ನಿಂತಿರುವಂತಹ ಜಾಗ ಏನಿದೆ, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಪಡ್ನೂರು ಗ್ರಾಮದ ಬೇರಿಕೆಯದ್ದು. ಬೇರಿಕೆಯ ಗುಡ್ಡದಲ್ಲಿ ನಾವಿದ್ದೇವೆ. ಈ ಗುಡ್ಡದ ತಳಭಾಗವನ್ನು ನೀವು ಗಮನಿಸಿದ್ರೆ ಇಲ್ಲಿ ಇದರ ಒಂದು ಭೀಕರತೆ ನಿಮಗೆ ಖಂಡಿತ ಅರ್ಥ ಆಗಬಹುದು. ಸುಮಾರು 100 ಮೀಟರ್ನಷ್ಟು ರಸ್ತೆಗೆ ಬಂದು ಕುಳಿತಿದೆ. ರಸ್ತೆ ಸಂಪೂರ್ಣವಾಗಿ ಬ್ಲಾಕ್ ಆಗಿದೆ ಅನ್ನುವಂಥದ್ದು ನೀವು ಗಮನಿಸಬೇಕಾದಂತಹ ವಿಚಾರ. ಇದು ಬೇರಿಕೆಯಲ್ಲಿ ಸರಿಸುಮಾರು 1 ಕಿಲೋಮೀಟರ್ನಷ್ಟು, 1 ಎಕರೆಯಷ್ಟು ಜಾಗ ಕುಸಿದುಕೊಂಡು ಕೆಳಭಾಗಕ್ಕೆ ಹೋಗಿದೆ. ಬೃಹತ್ ಗಾತ್ರದ ಬಂಡೆಕಲ್ಲುಗಳನ್ನು ನೀವು ಗಮನಿಸಬಹುದು. ಅದರ ಜೊತೆಗೆ ಮರ ಗಿಡಗಳೆಲ್ಲವೂ ಕೂಡ ಉರುಳಿಕೊಂಡು ಬಿದ್ದಿರುವಂಥದ್ದನ್ನು ಗಮನಿಸಬಹುದು. ಇನ್ನು ಮುಂದಕ್ಕೂ ಕೂಡ ಕುಸಿತ ಆಗುವಂತಹ ಆತಂಕ ಖಂಡಿತವಾಗ್ಲೂ ಇದೆ. ಈಗಾಗಲೇ ಇಲ್ಲಿಗೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಪುತ್ತೂರು ಉಪವಿಭಾಗದ ಸಹಾಯಕ ಆಯುಕ್ತರಾಗಿರುವಂತಹ ಜುಬಿನ್ ಮೊಹಪಾತ್ರ ಅವರು ಭೇಟಿ ಕೊಟ್ಟಿದ್ದಾರೆ. ಇಲ್ಲಿನ ಒಂದು ಪರಿಸ್ಥಿತಿಯನ್ನು ಅವಲೋಕನ ಮಾಡಿದ್ದಾರೆ. ಅದರ ಜೊತೆಗೆ ಈ ಒಂದು ಗುಡ್ಡ ಕುಸಿತದ ವ್ಯಾಪ್ತಿಯ 300 ಮೀಟರ್ ವ್ಯಾಪ್ತಿಯಲ್ಲಿರುವಂತಹ ಮನೆ ಮಂದಿಯನ್ನ ಸ್ಥಳಾಂತರಗೊಳ್ಳುವ ಹಾಗೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಬಹುಶಃ ನೀವು ಕೆಳಭಾಗದಿಂದ ನೋಡಿದರೆ ಅಷ್ಟೊಂದು ಗಮನಕ್ಕೆ ಬರೋದಿಲ್ಲ ಎಷ್ಟು ತೀವ್ರವಾಗಿದೆ ಈ ಒಂದು ಗುಡ್ಡ ಕುಸಿತದ ಒಂದು ಚಿತ್ರಣ ಅನ್ನುವಂಥದ್ದು. ಮೇಲ್ಭಾಗದಿಂದ ಗಮನಿಸಿದ್ರೆ ಯಾವ ರೀತಿ ಒಂದು ಸೆಟ್ಟೆ ಜಾರಿಕೊಂಡು ಹೋದ ಹಾಗೆ ಇಲ್ಲಿ ಗುಡ್ಡ ಕುಸಿತ ಆಗಿದೆ. ಸರಿಸುಮಾರು 1 ಎಕರೆಯಷ್ಟು ಜಾಗ ಈ ರೀತಿ ಕುಸಿತಗೊಂಡು ಬೃಹತ್ ಹೊಂಡ ಕಂದಕ ನಿರ್ಮಾಣ ಆಗಿದೆ. ಮಣ್ಣು ಕೆಳಭಾಗಕ್ಕೆ ಕುಸಿದುಕೊಂಡು ಹೋಗಿ ರಸ್ತೆಯನ್ನೇ ಬ್ಲಾಕ್ ಮಾಡಿದೆ ಅನ್ನುವಂಥದ್ದು. ಇದು ಇಲ್ಲಿನ ಒಂದು ಚಿತ್ರಣ. ಇಲ್ಲಿರುವಂತಹ ದುರಂತ, ಭೀಕರವಾಗಿ ಸುರಿತಾ ಇರುವಂತಹ ಮಳೆ ನಮ್ಮ ಭಾಗದಲ್ಲೂ ಕೂಡ ಬಹಳಷ್ಟು ಒಂದು ಅವಘಡಗಳನ್ನ, ಒಂದು ಅಪಾಯಗಳನ್ನ ಉಂಟು ಮಾಡಿದೆ ಅನ್ನುವಂಥದ್ದು. ಬಹುಶಃ ಇಲ್ಲಿ ಅದೃಷ್ಟವಶಾತ್ ಯಾವುದೇ ಮನೆಗಳ ಮೇಲೆ ಮಣ್ಣು ಕುಸಿದಿಲ್ಲ. ಆದರೆ ಇನ್ನೂ ಕೂಡ ಕುಸಿದುಕೊಂಡು ಬರುವಂತಹ ಒಂದು ಅಪಾಯ ಇದೆ. ಇನ್ನು ನೀವು ಮೇಲ್ಭಾಗವನ್ನ ಗಮನಿಸಿದ್ರು ಕೂಡ ಇಲ್ಲಿ ಗುಡ್ಡ ಇನ್ನೊಂದಷ್ಟು ಎತ್ತರವಾಗಿ ಇರುವಂಥದ್ದು. ಮೇಲ್ಭಾಗದಿಂದ ಇನ್ನೊಂದಷ್ಟು ಮಣ್ಣು ಕುಸಿತ ಬರುವಂತಹ ಆತಂಕ ಕೂಡ ಇದೆ. ಜೊತೆಗೆ ನೀರಿನ ಒಂದು ಹರಿವನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ನೀರು ಹರಿದು ಹರಿದು ಮಣ್ಣು ಇನ್ನಷ್ಟು ಸಡಿಲಾದ್ರೆ ಖಂಡಿತವಾಗ್ಲೂ ಇಲ್ಲಿ ಇನ್ನೊಂದಷ್ಟು ಭೂಕುಸಿತ ಆಗುವಂತ ಸಾಧ್ಯತೆಗಳಿದೆ. ಕೆಳಭಾಗದಲ್ಲಿ ನೋಡಿದ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ ನೀರಿನ ಒರತೆ ಯಾವ ರೀತಿ ಹರಿದುಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದು. ಇದು ಮುಂದಕ್ಕೆ ಭಾರಿ ಅಪಾಯವನ್ನ ಉಂಟು ಮಾಡುವಂತಹದ್ದು ಖಂಡಿತ ಇದೆ ಅನ್ನುವಂಥದ್ದನ್ನ ನಾವು ಇಲ್ಲಿ ಅತ್ಯಂತ ಸ್ಪಷ್ಟವಾಗಿ ಹೇಳ್ಬೋದು. ಈ ಒಂದು ಗುಡ್ಡ ಕುಸಿತವನ್ನ ಕಣ್ಣಾರೆ ಕಂಡಿರುವಂತಹ ಸ್ಥಳೀಯರಾಗಿರುವಂತಹ ಸಂಕಪ್ಪ ಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆ ಕೇಳೋಣ, ಎಷ್ಟೊತ್ತಿಗೆ ಆಯ್ತು, ಹೇಗಾಯ್ತು, ಇವರೆಲ್ಲಿದ್ರು ಅನ್ನುವಂಥದ್ದು. ನಮಸ್ತೆ.
ನಮಸ್ಕಾರ.
ಎಷ್ಟೊತ್ತಿಗೆ?
ನಾನು 9:30 ಗಂಟೆ ಇಲ್ಲಿ ಬರ್ತೇನೆ.
ಬೆಳಿಗ್ಗೆ?
ಬೆಳಿಗ್ಗೆ ಬರುವಾಗ ಅಲ್ಲಿ ಒಂದು ರಿಕ್ಷಾದವರು ಇಲ್ಲಿಂದ ಹೋಗಿ ಇಲ್ಲಿ ಹಾಕ್ತಾರೆ, ಯಾವುದು ಇಲ್ಲಿ ಹೋಗುವ ಒಂದು ಗೆಲ್ಲಿತ್ತಂತೆ, ಅದನ್ನು ತೆಗೆದು ಇಲ್ಲಿ ಬಂದರು. ಬಂದ ಹೋಗುವಾಗ ನಾನು ಕೇಳಿದೆ, ಹೇಗೆ ನೀವು ಬಂದಿರಂತ. ನಾನು ಕೇಳುವಾಗ ಅವರು ಹೇಳಿದ್ರು, ನಾನೊಂದು ಗೆಲ್ಲು ತೆಗೆದು ನಾನು ಸೀದಾ ಬಂದೆ. ಅಲ್ಲಿ ಗೆಲ್ಲು ಹಾಕಿದ್ರು ಅವರು, ಯಾರು ಹೋಗಲಿ ಹೋದರೆ ಕಷ್ಟ, ಲಾರಿಯಲ್ಲಿ ಹೋದರೆ ಅಂತ. ನಾನು ಸೀದಾ ಬಂದೆ. ಬರುವಾಗ ಮೇಲೆ ಕಡೆಯಿಂದ ಸ್ವಲ್ಪ ಸ್ವಲ್ಪ ಗೆಲ್ಲು ಒಲಿದುಕೊಂಡು ಬರ್ತಾ ಉಂಟು ಹಾಂ, ನೋಡಿದೆ ಅಷ್ಟೇ.
ಮಣ್ಣು.
ಮತ್ತೆ ಈ ಕಡೆ ನೋಡುದು, ಆ ಕಡೆಯಿಂದ ಹಾರಕರ ವೆಂಕಟ ಭಟ್ರು ಎಲ್ಲ ಇದ್ದರು ಆ ಕಡೆಯಿಂದ. ಅದು ಏನಂತ ನನಗೆ ಗೊತ್ತಿಲ್ಲ ಆ ಕಡೆದ್ದು.
ಓಕೆ.
ಹಾಂ, ಈ ಕಡೆ ಮಾತ್ರ, ಆ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ ಈ ಕಡೆ.
ನೋಡುವಾಗ ಈಗ ಒಂದು ಅಂದಾಜು ಎಷ್ಟು ಗುಡ್ಡ ಕೆಳಗೆ ಬಂದಿದೆ ಈಗ?
ಈಗ ಸಾಧಾರಣ ಒಂದು 100 ಮೀಟರ್ ಅಂದಾಜು, ಒಂದು 50 ಮೀಟರ್ 100 ಮೀಟರ್ ಆಗ್ಬೋದು, 100 ಮೀಟರ್ ಆಗ್ಬೋದು ಅಂದಾಜು, ನಮ್ಮ ಅಂದಾಜು ಪ್ರಕಾರ. ಮತ್ತೆ ನೋಡಿ, ನನಗೆ ಅಂದಾಜು ಹೇಳುದು ಅಷ್ಟೇ, ಮತ್ತೆ ನನಗೆ ಗೊತ್ತಾಗೋದಿಲ್ಲ.
ಓಕೆ.
ಹಾಂ, ಬ್ಲಾಕ್ ಇದೆ, ಎಲ್ಲ ಬ್ಲಾಕ್ ಆಗಿದೆ, ಸರಿ, ಎಲ್ಲ ಬ್ಲಾಕ್ ಆಗಿದೆ.
ಈಗ ರೋಡ್ ಸಂಪೂರ್ಣ ಬ್ಲಾಕ್ ಆಗಿದೆ. ಓಕೆ ಓಕೆ. ಈಗ ಬರೀ ಬೇರೆ ರಸ್ತೆ ಉಂಟಾ ನಿಮಗೆ?
ಬೇರೆ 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 ರಸ್ತೆ ಇಲ್ಲ, ಬೇರೆ ರಸ್ತೆ ಇರಬೇಕು. 1 ಕಿಲೋಮೀಟರ್ ಸುತ್ತಾಗಿ ಬರಬೇಕು, ಕಡಂಬು ಪೆರ್ನಕ್ಕೆ ಹೋಗಿ ಬರಬೇಕು, ಅದು ಕಡಂಬು ಚರ್ಚಿನಲ್ಲಿ ಹೋಗಿ ಬರಬೇಕು, ಒಂದು ರೌಂಡ್ ಆಗಿ ಬರಬೇಕು.
ಆ ದಾರಿಯಿಂದಾಗಿ ಬರಬೇಕು.
ಹೌದೌದು.
ಓಕೆ. ಈಗ ಅಧಿಕಾರಿಗಳೆಲ್ಲ ಬಂದಿದ್ದಾರೆ ಇಲ್ಲಿಗೆ?
ಇಲ್ಲಿ ಎಲ್ಲ ಬಂದಿದ್ದಾರೆ, ತಹಸೀಲ್ದಾರು, AC ಬಂದಿದ್ದಾರಂತೆ. AC ಬಂದ ಗೊತ್ತು, ತಹಸೀಲ್ದಾರ್ ಬಂದಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿದ್ದಾರೆ, ಗ್ರಾಮ ಪಂಚಾಯತ್ ಬಂದಿದ್ದಾರೆ, ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಬಂದಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರು ಬಂದಿದ್ದಾರೆ.
ಓಕೆ.
ಮತ್ತು ಅಷ್ಟು ಗೊತ್ತುಂಟು, ಮತ್ತೆ ನನಗೆ ಏನಂತ ಗೊತ್ತಿಲ್ಲ.
ಓಕೆ. ಅಂದ್ರೆ ಈ ಮೇಲ್ಭಾಗದಲ್ಲಿ ಬರೀ ಗುಡ್ಡ ಮಾತ್ರ, ಮನೆ ಯಾವುದು ಕೂಡ ಇಲ್ಲ.
ಗುಡ್ಡ ಇಲ್ಲ ಇಲ್ಲ ಇಲ್ಲ, ಕೆಳಗೆ ಉಂಟು. ಏನು ಸಂದರ್ಭ ಆದರೆ ಕೆಳಗೆ ಎರಡು ಮನೆ, ಒಂದು ಮನೆ ಡೇಂಜರ್ ಆಗಿ ಉಂಟು ಇಲ್ಲಿ. ಆಗ ಅವ್ರು ಹೇಳ್ತಾರೆ ಖಾಲಿ ಬೆಳಕಂತ ಹೇಳ್ತಾರೆ ಅವರು, ಅಷ್ಟು ಗೊತ್ತುಂಟು.
ಮಣ್ಣು ಇನ್ನಷ್ಟು ಕುಸಿದ್ರೆ ಅವರಿಗೆ ಅಪಾಯ ಉಂಟು.
ಹೌದೌದು, ಆಗ ಅವರು ಹೇಳಿದ್ದಾರೆ ಅಷ್ಟು.
ಈಗ ನಮ್ಮ ಜೊತೆಗೆ ಬನ್ನೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಿರ್ಬೋದು, PDO ಇರ್ಬೋದು, VA ಇರ್ಬೋದು, ಎಲ್ಲ ಸದಸ್ಯರ ತಂಡ, ಅಧಿಕಾರಿಗಳ ತಂಡವೇ ಇದೆ. ಎಚ್ಚರಿಕೆಯನ್ನ, ನೋಟಿಸ್ ಅನ್ನ ಕೊಡುವ ಕೆಲಸ ಮಾಡ್ತಾ ಇದ್ದಾರೆ. ಸೊ ಏನು ಕ್ರಮಗಳು ಅನ್ನುವಂಥದ್ದನ್ನ ಕೇಳೋಣ. ಈಗ PDO Chitravati madam ಇದ್ದಾರೆ, ಮಾತಾಡಿಸಿಕೊಳ್ಳೋಣ. ನಮಸ್ತೆ ಮೇಡಮ್.
ನಮಸ್ತೆ.
ಏನೆಲ್ಲ ಕ್ರಮಗಳು ಈಗ ಪಂಚಾಯತ್ನಿಂದ?
ಈಗ ಪಡ್ನೂರಲ್ಲಿ ಸುಮಾರು ಬೆಳಿಗ್ಗೆ 9:30 ಹೊತ್ತಿಗೆ ಈ ಒಂದು ಘಟನೆ, ಬೆಳಿಗ್ಗೆ 9:30 ಹೊತ್ತಿಗೆ ಈ ಘಟನೆ ಆಗಿದ್ದು ನಮ್ಮ ಗಮನಕ್ಕೆ ಬಂದಿದೆ. ನಾವು ತಕ್ಷಣ ಸ್ಥಳ ಭೇಟಿ ಮಾಡಿದೆ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು, VA ಮತ್ತು ನಾನು, ಈ ಭಾಗದ ಸದಸ್ಯರು, ನಮ್ಮ ಸಿಬ್ಬಂದಿಗಳು ಎಲ್ಲರೂ ಕೂಡ ನಾವು ಈ ಭಾಗಕ್ಕೆ ಭೇಟಿ ಕೊಟ್ಟಾಗ ಇಲ್ಲಿ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ. ಮತ್ತೆ ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಮಾನ್ಯ ಉಪ ವಿಭಾಗಾಧಿಕಾರಿಯವರಿಗೆ ಈ ಬಗ್ಗೆ ತಿಳಿಸಿದಾಗ ಅವರು ತಕ್ಷಣ ಬಂದು ನಮಗೆ ಡೈರೆಕ್ಷನ್ ಕೊಟ್ಟದ್ದು ಏನು ಅಂತ ಹೇಳಿದ್ರೆ, ಈ ಒಂದು ಭಾಗದ ಸುಮಾರು ಒಂದು 300 ಮೀಟರ್ ಅಂತರದ ಜನರನ್ನ ಆದಷ್ಟು ಒಂದು ಸ್ಥಳಾಂತರ ಮಾಡಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ನಮಗೆ ತಿಳಿಸಿದ್ದಾರೆ. ಅಂದರೆ ಅವರಿಗೆ ಒಂದು ಅದರ ಬಗ್ಗೆ ಒಂದು ಮುನ್ನೆಚ್ಚರಿಕೆ ನಾವು ನೋಟಿಸ್ ಕೊಡಬೇಕು ಅಂತ ಹೇಳಿ ತಿಳಿಸಿದರು.
ಓಕೆ.
ಮತ್ತು ನಾವೀಗ ಎಲ್ಲ ಮನೆಗಳಿಗೆ ಕೂಡ ನೋಟಿಸ್ ಕೊಟ್ಟು ಅವರಿಗೆ ಈ ಒಂದು ಪರಿಸ್ಥಿತಿಯ ಬಗ್ಗೆ ನಾವು ಅರಿವು ಮೂಡಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ.
ಅವರು ಇಲ್ಲಿ ಒಂದು ನಮ್ಮ ಗಮನಕ್ಕೆ ಬಂದಾಗೆ ಒಂದು 10 ಮನೆಗಳು ಸುತ್ತಮುತ್ತ 300 ಮೀಟರ್ ವ್ಯಾಪ್ತಿಯಲ್ಲಿ ಬರುವಂತದ್ದು 10 ಮನೆಗಳು ನಮ್ಮ ಗಮನಕ್ಕೆ ಬಂದಿದೆ. ಆ 10 ಮನೆಗಳಿಗೆ ಕೂಡ ನಾವೀಗ ಭೇಟಿ ಕೊಡ್ತಾ ಇದ್ದೇವೆ. ಅವರು ಆದಷ್ಟು ಅಂದ್ರೆ ಅವರ ಒಂದು ಸೇಫ್ಟಿಯ ಸುರಕ್ಷತೆಯ ದೃಷ್ಟಿಯಿಂದ ಅವರು ಅಲ್ಲಿಂದ ಸ್ಥಳಾಂತರ ಮಾಡೋದು ಸೂಕ್ತ ಅಂತ ಹೇಳುವಂತ ಒಂದು ಆ ವಿಚಾರವನ್ನು ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೇರೆ ಕೂಡ ಒಂದು ಇಲ್ಲಿ ಪಡ್ಡಾಯೂರು ಹತ್ರ, ಪಡ್ನೂರು ಗ್ರಾಮದ ಪಡ್ಡಾಯೂರು ಹತ್ರ, ಮತ್ತೊಂದು ಚಿಕ್ಕಮುಡ್ನೂರು, ಹೊಸವಕ್ಲು, ಕಾಯರ್ತಡಿ, ಮತ್ತೊಂದು ಕುಂಜಾರು, ಹೀಗೆ ತುಂಬಾ ಕಡೆ ಇದೇ ತರ ಆಗ್ತಾ ಇದೆ. ಇನ್ನು ಏನು ಸಮಸ್ಯೆಗಳು ಜಾಸ್ತಿ ಆಗುವುದಕ್ಕಿಂತ ನಾವು ಆದಷ್ಟು ಈ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರ್ಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಕೂಡ ವಿನಂತಿ ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ಇನ್ನೊಂದು ಏನು ಅಂತ ಹೇಳಿದ್ರೆ, ದಯವಿಟ್ಟು ಅವರು ಈ ಒಂದು ಇಲ್ಲಿ ನಾವೀಗ ಏನು ಅಲ್ಲಿ ರಸ್ತೆಯನ್ನ ನಿಷೇಧಿಸಿದ್ದೇವೆ ಈಗ ಪಡ್ನೂರು ಗ್ರಾಮದ ಬೇರಿಕೆ ಭಾಗದಲ್ಲಿ. ಆದ್ರೂ ಕೂಡ ಕೆಲವು ಸಾರ್ವಜನಿಕರು ಅಲ್ಲಿ ಅದನ್ನು ನೋಡುವಂತ ದೃಷ್ಟಿಯಿಂದ ಆಗ ತುಂಬಾ ಭೇಟಿ ಕೊಡ್ತಾ ಇರೋದು ಕಂಡು ಬರ್ತಾ ಇದೆ. ದಯವಿಟ್ಟು ಅದನ್ನ ಒಂದು ನಿಲ್ಲಿಸಬೇಕು ಅವರು. ಮತ್ತೆ ನಾವು ಈಗ ಇಲ್ಲಿ ರಾತ್ರಿ ಹೊತ್ತು ಯಾರಾದ್ರೂ ಬಂದು ಅದಕ್ಕಿಂತ ಏನಾದ್ರೂ ಅನಾಹುತಗಳು ಸಂಭವಿಸಿದ್ರೆ ಅದು ತುಂಬಾ ಕಷ್ಟ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇನ್ನೊಂದೇನು ಅಂತ ಹೇಳಿದ್ರೆ, ಸಾರ್ವಜನಿಕರು ತಮ್ಮ ಮನೆಯ ಬರೆಗಳನ್ನ ಅಂದ್ರೆ ದರೆನ ತೆಗೆಯುವಾಗ ತುಂಬಾ ಅವೈಜ್ಞಾನಿಕವಾಗಿ ಕಾಮಗಾರಿಗಳನ್ನ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ ನಮಗೆ. ಹಾಗಾಗಿ ದಯವಿಟ್ಟು ಅವರು ಆ ಒಂದು ದರೆಯನ್ನ ತೆಗೆಯುವುದಕ್ಕಿಂತ ಮೊದಲು ಅದನ್ನ ಒಂದು ಯಾರೋ ಸೂಕ್ತ ಇಂಜಿನಿಯರ್ಗೆ ತೋರಿಸಿ ಅಥವಾ ಪಂಚಾಯತ್ ಗಮನಕ್ಕೆ ತಂದು ಆನಂತರವೇ ಅದನ್ನ ಮುಂದುವರಿಸಬೇಕು ಅಂತ ಹೇಳಿ. ಅಂದ್ರೆ ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಹೆಚ್ಚಾಗುವಂತಹ ಸಂಭವ ಇದೆ. ಆದ ಕಾರಣ ದಯವಿಟ್ಟು ಅವರು ಸ್ವಲ್ಪ ಸಾರ್ವಜನಿಕರು ಕೂಡ ತಮ್ಮ ಒಂದು ಜವಾಬ್ದಾರಿಯನ್ನ ಅರ್ಥಕೊಂಡು ನಮ್ಮೊಂದಿಗೆ ಸಹಕಾರ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
ಈಗ ನೀವು ನೋಟಿಸ್ ಅನ್ನ ಕೊಡ್ತಾ ಇದ್ದೀರಿ, ಆ ಮನೆ ಮಂದಿ ಒಪ್ಪಿಕೊಳ್ತಾ ಇದ್ದಾರೆ, ಮತ್ತೆ ಅವರಿಗೆ ಎಲ್ಲಿ ಪರ್ಯಾಯ ವ್ಯವಸ್ಥೆಗೆ ಉಳ್ಕೊಳ್ಳಿಕ್ಕೆ ನೀವು ಎಲ್ಲಿ?
ಪರ್ಯಾಯ ವ್ಯವಸ್ಥೆ ಅಂತ ಹೇಳಿದ್ರೆ ಮೊದಲನೇ ಪ್ರಾಶಸ್ತ್ಯ ಅವರ ಸಂಬಂಧಿಕರು ಯಾರು ಹತ್ತಿರದಲ್ಲಿ ಇದ್ದಾರೆ ಅವರ ಮನೆಗೆ ಅವರನ್ನು ಸ್ಥಳಾಂತರ ಮಾಡ್ಲಿಕ್ಕೆ ನಾವು ಕೇಳ್ಕೊಳ್ತಾ ಇದ್ದೇವೆ. ಈಗಾಗಲೇ ನಾವು ಒಂದ್ಸಲ ಅವರಿಗೆ ಎಲ್ಲರಿಗೂ ಈ ಬಗ್ಗೆ ಹೇಳಿದ್ದೇವೆ, ಅವರು ಒಪ್ಕೊಂಡಿದ್ದಾರೆ. ಅಂದ್ರೆ ಅರೆ ಮನಸ್ಸಿಂದ, ಯಾರಿಗೂ ತಮ್ಮ ಮನೆಯನ್ನು ಬಿಟ್ಟು ಹೋಗ್ಲಿಕ್ಕೆ ಅಷ್ಟು ಸುಲಭದಲ್ಲಿ ಮನಸ್ಸು ಬರುದಿಲ್ಲ. ಆದ್ರೂ ನಾವು ಅವರ ಒಂದು ಜೀವದ ಒಂದು ಸೇಫ್ಟಿಯ ದೃಷ್ಟಿಯಿಂದ ನಾವು ಹೋಗ್ಲೇಬೇಕು ಅಂತ ಹೇಳಿ, ಅಂದ್ರೆ ಒತ್ತಾಯಪೂರ್ವಕವಾಗಿ ಅವರನ್ನ ಹೋಗ್ಲೇಬೇಕು ಅಂತ ಹೇಳಿ ಹೇಳ್ತಾ ಇದ್ದೇವೆ. ಅಟ್ಲೀಸ್ಟ್ ರಾತ್ರಿ ಸಮಯದಲ್ಲಿ ಆದ್ರೂ ಅವರು ಒಂದು ಈ ಬಗ್ಗೆ ಒಂದು ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ ಸರ್.
ಎಸ್, ಇದಿಷ್ಟು ಈ ಬೇರಿಕೆಯಲ್ಲಿ ಸಂಭವಿಸಿರುವಂತಹ ಗುಡ್ಡ ಕುಸಿತದ ಒಂದಷ್ಟು ವಿಚಾರಗಳು. ಈಗಾಗಲೇ ಪಂಚಾಯತ್ನವರು ಜೊತೆಗೆ ಸಹಾಯಕ ಆಯುಕ್ತರೆಲ್ಲರೂ ಕೂಡ ಬಂದು ಮನೆ ಮಂದಿಯನ್ನು ಸ್ಥಳಾಂತರ ಆಗಬೇಕು ಎನ್ನುವಂತಹ ಸೂಚನೆಯನ್ನ ಈಗ ಅಪಾಯ ಇರುವಂತಹ 300 ಮೀಟರ್ ವ್ಯಾಪ್ತಿಯ ಮನೆಗಳವರಿಗೆ ಸೂಚನೆ ಕೊಟ್ಟಿದ್ದಾರೆ. ಸೊ ಇಂತಹ ಪ್ರಾಕೃತಿಕ ದುರಂತಗಳು ಆದಷ್ಟು ಕಡಿಮೆಯಾಗಲಿ ಎನ್ನುವಂತಹ ಒಂದು ಆಶಯದೊಂದಿಗೆ ಯತೀಶ್ ಉಪ್ಪಳಿಗೆ, ಕಾರ್ತಿಕ್ ಮತ್ತು ಅಶ್ವಥ್ ಶೆಟ್ಟಿ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.